ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಮನೆ ಸೀಜ್ ಮನನೊಂದ ಸಾಲಗಾರ ಆತ್ಮಹತ್ಯೆಗೆ ಯತ್ನ. ಸಾಲ ತುಂಬಲಿಲ್ಲ ಎಂಬ ಕಾರಣಕ್ಕೆ ಬ್ಯಾಂಕಿನ ಸಿಬ್ಬಂದಿ ಸಾಲಗಾರ ಕುಟುಂಬವನ್ನು ಮನೆಯಿಂದ ಹೊರಹಾಕಿ ಮನೆ ಸೀಜ್ ಮಾಡಿದ್ದು, ಇದರಿಂದಾಗಿ ಮನನೊಂದ ಸಾಲಗಾರ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ ಘಟನೆ ಸೋಮವಾರ ಲಕ್ಷ್ಮೇಶ್ವರದಲ್ಲಿ ಸಂಭವಿಸಿದೆ. ಪಟ್ಟಣದ ರಂಭಾಪುರಿ ನಗರದ ನಿವಾಸಿ ರವಿ ಶಿವಾನಂದ ಹೆಬ್ಬಾಳ ಎಂಬುವವರು, ಈಗಿನ ಕೆನರಾ ಬ್ಯಾಂಕಿನಲ್ಲಿ ವಿಲೀನಗೊಂಡಿರುವ ಸಿಂಡಿಕೇಟ್ ಬ್ಯಾಂಕಿನಲ್ಲಿ 2017ರಲ್ಲಿ 3 ಲಕ್ಷ ರೂಪಾಯಿ ಸಾಲ ಪಡೆದಿದ್ದರು. ಆಗಾಗ ಕಂತನ್ನು ಕಟ್ಟಿದ್ದರು. ಆದರೆ ಬಾಕಿ ಉಳಿದ ಸಾಲ ತೀರಿಸುವಂತೆ ಬ್ಯಾಂಕಿನವರು ಸಾಲ ತುಂಬುವಂತೆ ನೋಟೀಸು ನೀಡಿದ್ದರು. ಇನ್ನು ಸ್ವಲ್ಪ ದಿನಗಳಲ್ಲಿ ಸಾಲ ತುಂಬುತ್ತೇವೆ ಎಂದು ಸಾಲಗಾರ ಕುಟುಂಬ ಮನವಿ ಮಾಡಿತ್ತು. ಆದರೆ ಸೋಮವಾರ ಬ್ಯಾಂಕಿನವರು ಮನೆಗೆ ಬಂದು ಸಾಲ ತುಂಬಿ ಇಲ್ಲವಾದರೆ ಮನೆ ಸೀಜ್ ಮಾಡುತ್ತೇವೆ ಎಂದು ಹೇಳಿದರಲ್ಲದೆ ಮನೆಯಲ್ಲಿದ್ದವರನ್ನು ಹೊರ ಹಾಕಿ ಸೀಜ್ ಮಾಡಿದರು. ಇದರಿಂದ ಮನನೊಂದ ರವಿ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದ್ದಾರೆ. ಕೂಡಲೇ ಅವರನ್ನು ಪಟ್ಟಣದ ಸರಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಮ್ಸ್ಗೆ ಕಳುಹಿಸಿ ಕೊಡಲಾಯಿತು. ಸಾಲ ತುಂಬುತ್ತೇವೆ ಎಂದರು ಬ್ಯಾಂಕಿನವರು ನಮ್ಮನ್ನು ಹೊರ ಹಾಕಿ ಮನೆ ಸೀಜ್ ಮಾಡಿದ್ದಾರೆ ಎಂದು ರವಿ ಸಹೋದರಿ ಲಲಿತಾ ಮತ್ತು ತಾಯಿ ಚೆನ್ನವ್ವ ಹೆಬ್ಬಾಳ ಅಳುತ್ತ ಹೇಳಿದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
Syndicate ಬ್ಯಾಂಕ್ನಾಗ ಲೋನ್ ತೊಗೊಂಡಿದ್ದೆ ರೀ 3 ಲಕ್ಷ ರೂಪಾಯಿ ರೀ. ಅದನ್ನ ರೆಗ್ಯುಲರ್ ಆಗಿ ಕಟ್ಕೊತ ಬರ್ತಿದ್ವಿ ಸರ್ ನಾವು. ಒಂದು 3 ಲಕ್ಷದೊಳಗೆ 2 ಲಕ್ಷ ಮಟ್ಟ ಕಟ್ಟಿವಿ ಸರ. ಇನ್ನು 1 ಲಕ್ಷ ಐತೆ ಸರ. 1 ಲಕ್ಷ ಇದ್ರಂದ್ರೆ ಒಂದು ತಿಂಗ್ಳು ಹಿಂದೆ ಬಂದ್ರಿ ಸರ್ ಇವ್ರ ಸೀಜರ್ ಬ್ಯಾಂಕ್ನವರೆಲ್ಲ ರೀ. ತಮಗೆ ಆರಾಮಿಲ್ಲ ರೀ, ಸ್ವಲ್ಪ ಕಟ್ಟೋದು ನಾವು ಬಿಟ್ಟು ಬಿಟ್ಟು ಕಟ್ಟಾಕತ್ತೀವಿ, ಎದಕ್ಕೆ ಕಟ್ಟಾಕತ್ತಿರಮ್ಮ ಅಂದ್ರೆ ಹಿಂಗಾಗಿ ಸೀಜ ಬ್ಯಾಂಕಿನ ಲೋನು ಹಿಂಗೆ ಆಕತ್ತಮ್ಮ, ಇಂಟ್ರೆಸ್ಟ್ ಬರ್ರಿ, ಚಾರ್ಜಸ್ ಫೀಸ್ ಅದು ಬಂದು ಬಂದವ್ರಿಗೆ ಎಲ್ಲ ನೀವೆಲ್ಲ ಅಮೌಂಟ್ ಕೊಡ್ಬೇಕಾಕತಿ ಅಂತಂದು. ಅದನ್ನೆಲ್ಲ ಕೊಡಂಗಿಲ್ಲ ಸರ್, ಅದು ಬ್ಯಾಂಕಿನ ರೂಲ್ಸ್ ಏನೈತಿ ಅದು ಇಂಟ್ರೆಸ್ಟ್ ಬೇಕಾದ್ರೆ ಹಾಕಿ ಕಟ್ಟಿರ್ತೀವಿ ಅಂತ ಹೇಳಿದ್ರೆ ಕೇಳಿದ್ರು ಸರ್ ಅವ್ರು. ಒಂದು ತಿಂಗ್ಳು ಟೈಮ್ ಕೇಳಿದ್ರು. ದುಡ್ಡು ಸರ್ ರೆಡಿ ಮಾಡ್ಕೊಂಡಿದ್ವಿ ಸರ್ ನಾವು. ಇಡೀ ಒಂದು ವಾರ ಹತ್ರ ನಾವು ದುಡ್ಡು ಸರ್ ರೆಡಿ ಮಾಡಿ ಇಟ್ಕೊಂಡು ಸಂಘದಾಗ ಲೋನ್ ತೆಗಿಸಿ ರೆಡಿ ಮಾಡ್ಕೊಂಡಿದ್ವಿ ರೀ. ರೆಡಿ ಮಾಡ್ಕೊಂಡು ಕಟ್ಟಸಕ್ಕೆ ಹೋದ್ರ ಅಂತಂತಂದ್ರೆ ಅವ್ರು ಇಲ್ಲ, ಅವ್ರು ಸೀಜರ್ದು ಏನು ಫೀಸ್ ಅವೆಲ್ಲ 1 ಲಕ್ಷದ 5 ಲಕ್ಷ ಆಗೈತೆ ಅಂತ ಹೇಳಿದ್ರು ಸರ್. ನಾವು ಕಟ್ಟಲಿಲ್ಲ ಸರ್. 5 ಲಕ್ಷ ಹೆಂಗೆ ಆಕತ್ತೆ ಸರ್? ನಾವು ತೆಗ್ಸಿರ್ದ ನಾವು ಮೂರು ತೆಗ್ಸೀವಿ ರೀ, ಎರಡರ ಮಟ್ಟ ಕಟ್ಟೀವಿ. ಇನ್ನು 1 ಲಕ್ಷಕ್ಕೆ ಬೇಕಾದ್ರೆ ಒಂದು 50,000 ಇಲ್ಲ 1 ಲಕ್ಷ ಕಟ್ತೀವಿ ಅಂತಂದ್ರೆ ಈಗ ಕೇಳಿಲ್ಲ ಸರ್ ಅವರು. ಮನೆ ಸೀಜ್ ಮಾಡ್ತೀವಮ್ಮ, ನೀವು ಊಟ ಮನ್ಯಾಗ ನಮ್ಮ ತಮ್ಮಗೆ ಆರಾಮಿಲ್ಲ ರೀ ಸರ, ಮತ್ತೊಬ್ರು ಬಿಡ್ಸಕ್ಕೆ ಹೋಗಿ ಹಾಫ್ ಮರ್ಡರ್ ಕೇಸ್ ಆಗೈತೆ ಸರ್, 3 ವರ್ಷ ಆತು ಸರ್ ಅಂದೆಲ್ಲ ಒಂದು ತುಂಬಿಸಿರಿ ಎತ್ತು ಇಡಕ್ಕೆ ಬರಲ್ಲ ಅಂತ ಕೇಳಿದ್ರೆ ಅಂಥವೆಲ್ಲ ನೀವು ಕಾಣಕ್ಕೆ ಹೋಗ್ಬಾರ್ದಮ್ಮ, ನೀವು ಹೆಂಗಾರ ಮಾಡಿ 2 ಲಕ್ಷ ಇವತ್ತು ಕಟ್ಟಿದ್ರೆ ಮನೆ ಸೀಜ್ ಮಾಡಂಗಿಲ್ಲ. 2 ಲಕ್ಷ ರೂಪಾಯಿ ನೀವು ಕಟ್ಟಲಿಪ್ಪ ಅಂದ್ರೆ ಸೀಜ್ ಮಾಡ್ಕೊಂಡು ಹೋಗ್ತೀವಿ, ಮತ್ತೆ ಹೊರಗೆ ಬರ್ರಿ. ಅವನು ಹೊರಗೆ ಹಾಕಿದ್ರು ಸರ್, ನಮ್ಮನ್ನು ಹೊರಗೆ ಹಾಕಿದ್ರು ಸರ್ ಅವ್ರು ತಡಮೆ ಮೇಲೆ.
ಇಂಥ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಮಟ್ಟಕ್ಕೆ ಬರ್ತಾರೆ ಅಂತಂದರೆ ಇಂಥ ವ್ಯವಸ್ಥೆ ಈ ಈ ಈ ವ್ಯವಸ್ಥೆ ಮುಂದೆ ಎಂದೂ ಆಗಬಾರ್ದು ಅಂತಕ್ಕಂಥ ಮಾತನ್ನು, ಈ ವಿಚಾರವನ್ನು ಜಿಲ್ಲಾ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಇದನ್ನು ಗಮನ ಹರಿಸಿ ಆ ಕುಟುಂಬ, ದಲಿತ ಕುಟುಂಬಕ್ಕೆ ಆಗಲಿ, ಕುಟುಂಬಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ ನೋಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರನ ನಾನು ಸಂಘಟನೆಯಲ್ಲಿ ಅವ್ರು ವಿನಂತಿ ಮಾಡ್ಕೋತಾ ಇದ್ದೀನಿ.